ನೋಡು ಮರೆಯ, ನಿನ್ನ ಮನೆಗೆ ಬರಬೇಕು, ಇನ್ನು ಸೂರ್ಯ ಮುಳುಗಿಲ್ಲ, ಕರಿಯೋಣ. ಮಹಾರಾಜರು ಯಾಕೆ ಇಷ್ಟ ಹಠ ಮಾಡಬೇಡಿ ಮುನಿಗಳೇ, ನಾ ಎಲ್ಲರೂ ಕರೆಸಿದ್ದೀನಿ, ಅವರು ಬರುವುದಿಲ್ಲ, 45 ವರ್ಷ ಆಯ್ತು, ನಾವು ಹೇಗೆ ಕರ್ಕೊಂಡು ಬರೋದು? ಹಾಗಾದ್ರೆ ಈ ಸಂತ ಬರುವುದಿಲ್ಲ, ಇದೇ ನದಿ ದಂಡಿಗೆ ಕುಳಿತ ಕೊಟ್ಟಾನು, ನಾ ಬರುವುದಿಲ್ಲ. ನಾನು ಹಠ ಹಿಡ್ದೆ, ಮುನಿಗಳು ಕೂಡ ಹಠ ಹಿಡಿದ್ರು. ಪ್ರಸಂಗ ಸಾಗರ್ ಹಠ ಹಿಡ್ಕೊಂಡು ಕೂತ್ಕೊಂಡ್ರು. ಯಾವಾಗ ನಿಮ್ಮ ಅಣ್ಣ ತಮ್ಮಂದ್ರೆ ಕರ್ಕೊಂಡು ಬಂದು ನನ್ನ ಕರ್ಕೊಂಡು ಹೋಗ್ತೀಯೋ ಅವಾಗ ನಿನ್ನ ಮನೆಗೆ ಬರ್ತೇನೆ, ಆಹಾರ ಮಾಡ್ತೇನೆ ಅಂತ ಹೇಳಿದೆ. ಅವಾಗ ಎಲ್ಲ ಅವನು ವಿಚಾರ ಮಾಡಕ್ ಹೋದ. 45 ವರ್ಷ ತನಕ ಅವ್ರ ಮನೆಗೆ ಇವ್ರ ಮನೆಗೆ ಹೋಗಿಲ್ಲ, ಇವ್ರ ಮನೆಗೆ ಮನೆಗೆ ಹೋಗಿಲ್ಲ. ವಿಚಾರ ಮಾಡಿ ಈಗಲೂ ಹಾಗೆ ಇರ್ಬೋದು ತಮ್ಮ ದಡದಲ್ಲಿ, ಇದು ಈ ಕಡೆ ಭಾಗದಾಗ ನನಗೆ ಗೊತ್ತಿಲ್ಲ, ಆದ್ರೆ ಇರ್ಬೋದು. ಯಾರ ಮನೆಯಲ್ಲಿ ಆಗ್ತದೆ ಗೊತ್ತಿಲ್ಲ. ಎಲ್ಲರ ಮನೆಯಲ್ಲಿ ತೂತೆ, ಏನಂತಾರ, ದೋಸೆ ತೂತೆ. ಯಾರ ಮನೆಯಲ್ಲಿ 4 ಪಾತ್ರೆ ಇರ್ತಾವಂದ್ರೆ ಹೇಳ್ತಾರ ಕಟ್ಪಟ್ಟ ಅಂತಾರ. ಎಲ್ಲರ ಮನೆಗೆ ಇರ್ತದೆ ಮಹಾಭಾರತ. ಯಾರ ಮನೆಯಲ್ಲಿ ಪ್ರೀತಿ ಇಲ್ಲ, ಪ್ರೇಮ ಆದರೆ ಮಾತ್ರ ತೋರಿಸ್ಕಿ ಇರ್ತದೆ. ನಾ ಹೇಳಿದೆ ನೋಡು, ನಿನ್ನ ಮನೆಗೆ ಬರಬೇಕಾದ್ರೆ ನಾನು ಪರಸ್ಪರದಲ್ಲಿ ಪ್ರೀತಿ ಪ್ರೇಮ ಇರಬೇಕು, ನೀವೆಲ್ಲ ಸೇರ್ಕೊಂಡು ನಾನು ಕರ್ಕೊಂಡು ಹೋಗ್ಬೇಕು. ಅವಾಗ ಅವನು ಒಂದು ಅರ್ಧ ಗಂಟೆ ಆಯ್ತು, ಕತ್ಲಾಗ್ತಾ ಇತ್ತು. ಅವಾಗ ಅವನು ಏನ್ ಮಾಡಿದ ಗೊತ್ತಿಲ್ಲ, ಅವನ ತಲೆಯಲ್ಲಿ ಏನ್ ಬಂತು, ಹೋಗಿ ನೋಡು ಮರೆಯ, ನಮ್ಮ ಮನೆಗೆ ಮುನಿಗಳು ಬರ್ತಾ ಇದ್ದರು, ಬನ್ನಿ ಹೋಗೋಣ, ನನ್ನಿಂದ ಏನಾದ್ರೂ ಅಪರಾಧ ಆಗಿದ್ರೆ ಕ್ಷಮಾ ಮಾಡು. ಒಬ್ಬ ಮುನಿಗಳು, ದಿಗಂಬರ ಮುನಿಗಳು ಈ ಏರಿಯಾದಲ್ಲಿ, ಈ ವಾತಾವರಣದಲ್ಲಿ ಇಲ್ಲಿ ತನಕ ಯಾವ ಮುನಿಗಳು ಬಂದಿಲ್ಲ, ನಮ್ಮ ಮನೆಗೆ ಬರ್ತಾ ಇದ್ದಾರೆ, ನೀವೆಲ್ಲ ಒಟ್ಟಿಗೆ ಬರ್ಬೇಕು, ಹೆಂಡತಿ ಮಕ್ಕಳು ಎಲ್ಲ ಕೊಟ್ಟೆ ಅಂತ ಹೇಳಿದಾಗ ಅವನು ಕೂಡ ಅದೇ ಕಾಯ್ತಾ ಇದ್ದ. ಎಷ್ಟು ದಿನ ನೀನು ಲಡಾಯಿ ಮಾಡಬಹುದು ಮರಯ, ನಿಮ್ಮ ಕೈಯಾಗ ಮೊಬೈಲ್ ಇರ್ಬೋದು, ಇಷ್ಟು ಹಿಡ್ಕೊಂಡು ನಿಂದ್ರು, ಎಲ್ಲಿ ತನಕ ಹಿಡ್ಕೊಂಡು ನಿಂದಿರ್ತೀಯ ಅದನ್ನ ಮೊಬೈಲನ್ನ? ಕೈ ಸೋಲೋ ತನಕ ಹಿಡ್ಕೊಂತಿರ್ತೀಯ, ಆಮೇಲೆ ಸೋತ್ ಮೇಲೆ ತಳಗಿರ್ತೀಯ ಮೊಬೈಲ್ ಆಗ್ಲಿ ಏನಾದ್ರೂ ವಸ್ತು ಆಗ್ಲಿ. ಆ ವೈರತ್ತನ್ನ ದ್ವೇಷಗಳನ್ನ ಎಲ್ಲ ಹೊತ್ಕೊಂಡ್ ಕುಂಡ್ರಕ್ ಯಾರಿಗೆ ಆಗೋದಿಲ್ಲ. ಅವನು ಮನಸ್ಸಿರ್ತದೆ, ನಾನು ಅಣ್ಣನ ಜೊತೆ ಮಾತಾಡ್ಬೇಕು, ಅಪ್ಪನ ಜೊತೆ ಮಾತಾಡ್ಬೇಕು ಅಂತ. ಅದೇ ಅವನು ಕಾಯ್ತಾ ಇದ್ದ. ಏನಾಯ್ತು ನೋಡು ಮರಯ, ಬನ್ನಿ ಹೋಗೋನು, ಮುನಿಗಳು ಅಲ್ಲಿ ನಿಂತಿದ್ದಾರೋ, ನಮ್ಮ ಮಾನ ಇದೆಲ್ಲ ಸರಿ ಅನಿಸೋದಿಲ್ಲ, ಮುನಿಗಳನ್ನು ಅವಿನಯ ಮಾಡ್ದಾಗ್ತದೆ. ಅವರು ಕೂಡ ಬಂದ್ರು. ಅವನು ಹೇಳ್ದಾಗೆ ಅವಾಗ ನಾನು ನಿಂತಿದ್ದೆ, ಬದಿಗೆ ನಿಂತಿದ್ದೆ. ಆ 3 ಜನ ಬಂದ್ರು, ಅವರ ಪರಿವಾರ ಬಂದ್ರು, ಪಾದ ಪೂಜೆ ಮಾಡ್ಕೊಂಡು ಮಹಾರಾಜರೇ ಬನ್ನಿ, ನಮ್ಮ ಮನೆಗೆ ಬನ್ನಿ, ನಮ್ಮ ಪರಿವಾರ ಮನೆಗೆ ಬನ್ನಿ ಅಂತ 3 ಜನ ಅಣ್ಣ ತಮ್ಮ ಸೊಸೆಂದ್ರ ಮೊಮ್ಮಕ್ಕಳೆಲ್ಲ ಸೇರ್ಕೊಂಡು ಮನೆಗೆ ಕರ್ಕೊಂಡು ಹೋದ್ರು. ಅವರು 3 ಮಂದಿ ಅಣ್ಣ ತಮ್ಮ ಸೇರ್ಕೊಂಡು ಪಾದ ಪೂಜೆ ಮಾಡಿ ಒಳಗೆ ನನ್ನ ಮನೆ ಕರ್ಕೊಂಡು ಹೋದ್ರು. ಆಮೇಲೆ ಆರತಿ ಮಾಡಿದ್ರು. ಅವ್ರ ಮನೆಯಲ್ಲಿ ಕುಳಿತುಕೊಂಡು ಎಲ್ಲ ಪ್ರೀತಿಯಿಂದ ಭಕ್ತಿಯಿಂದ ಶ್ರದ್ಧಾದಿಂದ 3 ಜನ ಅಣ್ಣ ತಮ್ಮಂದ್ರು ಅವ್ರ ಮನೆಯಲ್ಲಿ ಪರಿವಾರದವರು. ಆಮೇಲೆ ಬೆಳಗ್ಗೆ ನಾನು ಹೇಳಿದೆ, ನಾನು ಒಂದು ಮಾತು ಹೇಳಿದೆ ಅವರಿಗೆ, ಈ ತರ ಹೇಳಿದ ಮೇಲೆ ಪರಿವರ್ತನೆ ಆಯ್ತು, ಅವರ ಜೀವನದಲ್ಲಿ ಪರಿವಾರ ಬದಲಾವಣೆ ಆಯ್ತು. 45 ವರ್ಷ ತನಕ ಇರೋ ಜಗಳ, ದ್ವೇಷ, ವೈರತ್ವ ಎಲ್ಲ ಬದಲಾವಣೆ ಆಯ್ತು. ಕೋರ್ಟ್ ಕೇಸ್ ಎಲ್ಲ ರದ್ದು ಮಾಡಿ 3 ಮಂದಿ ಅಣ್ಣ ತಮ್ಮ ಸೇರಿಕೊಂಡು ನನಗೆ ಮರದೇ ದಿನ ಆಹಾರ ಕೊಟ್ಟರು ಪ್ರೀತಿಯಿಂದ. ಪರಿವಾರ ಅವ್ರ ಮನೆಗೆ ಇವ್ರ ಮನೆಗೆ ಈಗ ನಡೀತಾ ಇದೆ. ಬರ್ತಾರೆ ಈಗ ಅವರು ನಾಡದ 7ನೇ ತಾರೀಕಿಗೆ ಬರ್ತಾರೆ, ಈ ಊರಿಗೆ ಬರ್ತಾರೆ, ತೋರಿಸ್ಕೊಡ್ತೇನೆ ನಿಮಗೆ. 45 ವರ್ಷದ ಇದ್ದಿದ್ದ ಜಗಳ ಒಂದೇ ಕ್ಷಣದಲ್ಲಿ ಬದಲಾವಣೆ ಆಗ್ತದೆ. ಸಂತ ಯಾರ ಮನೆಯಲ್ಲಿ ಕಾಲು ಇಡುತ್ತಾನೋ ಅವ್ರ ಮನೆಯಲ್ಲಿ ವಾತಾವರಣ ಚೇಂಜ್ ಆಗ್ತದೆ, ಪರಿವರ್ತನೆ ಆಗ್ತದೆ. ಯಾರ ಮನೆಯಲ್ಲಿ ಪ್ರೀತಿ ಪ್ರೇಮ ಇರುತ್ತದೆ ಅಲ್ಲಿ ಮುನಿಗಳು ಹೋದ್ಮೇಲೆ ಅಲ್ಲಿ ಸ್ವರ್ಗನ ಆಗ್ತತಿ. ಯಾರ ಮನೆಯಲ್ಲಿ ಪ್ರೀತಿ ಪ್ರೇಮ ಇಲ್ಲ, ಭಕ್ತಿ ಇಲ್ಲ, ಅವ್ರ ಮನೆ ಸ್ವರ್ಗ ಅಲ್ಲ, ಸ್ಮಶಾನ ಆಗಿರ್ತತಿ ಜೀವನ. ವಿಚಾರ ಮಾಡಿ, ಪರಿವಾರ ಚೇಂಜ್. ಅವ್ರು 45 ವರ್ಷದ ಎಲ್ಲ ಕೋರ್ಟ್ ಕೇಸ್ ಆಗಿದ್ದೆಲ್ಲ ರದ್ದು ಮಾಡಿ ಎಲ್ಲಿ ಒಟ್ಟಿಗೆ ಇದ್ದಾರೆ. ಇದಕ್ಕಂತಾರೆ ಕ್ಷಮಾವಳಿ, ಇದಕ್ಕಂತಾರೆ ಹಬ್ಬ, ಜೈನ ಧರ್ಮದ ಹಬ್ಬ ಅಂತಾರೆ. ನೀ ಎಷ್ಟೋ ಪೂಜೆ ಮಾಡು, ನೀ ಪೂಜೆ ಮಾಡ್ತಿದ್ಯಾ, ಅಭಿಷೇಕ ಮಾಡ್ತಿದ್ಯಾ, ಎಲ್ಲರೂ ಬಂದು ಬಳಗೆ ಊಟಕ್ಕೆ ಕರಿತಿದ್ಯಾ, ಕರಿ. ಆದ್ರೆ ನಿನ್ನಿಂದ ಯಾರ ದೂರ ಇದ್ದಾರೆ ನಿನ್ನ ಪರಿವಾರ, ಹೋಗಿ ಕರಿಯವನ್ನ ಊಟಕ್ಕೆ ಬಾ ಅಣ್ಣ, ತಮ್ಮ, ಅಕ್ಕ, ತಂಗಿ ಅಂತ ಕರಿ. ಅವಾಗ ನಿನಗೆ ಊರ್ ಜನರಿಗೆ ಊಟ ಮಾಡಿಸಿದ್ದು ಸಾರ್ಥಕ ಆಗ್ತತಿ. ನೀ ಇನ್ನೊಬ್ಬರನ್ನು ನಿಮ್ಮ ಕರೆದು ನಿಮ್ಮ ಮನೆಯಲ್ಲಿ ಇದ್ದಾರಂತ ಅವ್ರನ್ನ ಹಿತೈಷಿಗಳನ್ನು ಬಿಟ್ಟು ಇದು ಧರ್ಮ ಅಲ್ಲ. ಭಗವಾನ್ ಮಹಾವೀರ ಸ್ವಾಮಿ ಅಂತಾರ. ವಿಚಾರ ಮಾಡಿ. ಹಾಗೆ ಇನ್ನೊಂದು ಘಟನೆ ಆಯ್ತು. ನಾ ರಾಜಸ್ಥಾನದಲ್ಲಿ ಇದ್ದಾಗ ಆ ವ್ಯಕ್ತಿ ದಶಲಕ್ಷದ ಉಪವಾಸ ಮಾಡಿದ್ದ. 10 ದಿನ 16 ತನಕ 30 ದಿನ ತನಕ ಉಪವಾಸ ಮಾಡ್ತಾರೆ ರಾಜಸ್ಥಾನದಲ್ಲಿ ದಶಲಕ್ಷ ಮಹಾಪರ್ವದಲ್ಲಿ ಮಾಡಿದ್ರು. ಉಪವಾಸ ಮಾಡಿದಾಗ ಆ ವ್ಯಕ್ತಿ ಎಲ್ಲರನ್ನು ಕರೀತದನ್ನ, ಊಟ ಬನ್ನಿ ಬನ್ನಿ, ನೀವು ಹೇಗೆ ಕರೆದ್ರಲ್ಲ ಮೊನ್ನೆ ಪೂಜೆ ದಿನ, ಬನ್ನಿ ಮರಾಯ, ಎಲ್ಲರೂ ನೋಪಿದವ್ರಿಗೆ ಕರೆದ್ರಿ, ಬನ್ನಿ ಬನ್ನಿ ಅಂತ ಕರೆದ್ರಿ. ಹಾಗೆ ವ್ಯಕ್ತಿ ಒಂದು ಪಾರಣ ಇದ್ದಾಗ ಕ್ಷಮಾವಣಿ ಇತ್ತಲ್ಲಿ, ಎಲ್ಲರಿಗೂ ಕ್ಷಮಾ ಕೇಳಿದ, ನನ್ನಿಂದ ಏನಾದ್ರೂ ಅಪರಾಧ ಆಗಿದ್ರೆ ಕ್ಷಮಾ ಮಾಡಿ, ನನ್ನಿಂದ ಏನಾದ್ರೂ ಕೆಟ್ಟ ಆಗಿದ್ರೆ ಕ್ಷಮಾ ಮಾಡಿ ಅಂತ ಕೇಳಿದ. ನಾನು ಆ ವ್ಯಕ್ತಿನ ನೋಡ್ತಾ ಇದ್ದೆ, ಈ ಮನುಷ್ಯ ಎಲ್ಲರಿಗೂ ಕರಿತಿದ್ದಾನು, ಊಟಕ್ಕೆ ಕರಿತಾ ಇದನು, ಕ್ಷಮಾ ಕೇಳ್ತಿದ್ದಾನು, ಆದ್ರೂ ಇನ್ನೊಬ್ಬ ವ್ಯಕ್ತಿ ಯಾಕೆ ಕರಿಲ್ಲ ಅಂತ ನಾನು ನೋಡ್ತಾ ಇದ್ದೆ. ನಾನು ಸಮಾಜದವ್ರನ್ನ ಕರೆದೆ, ಕೇಳಿದೆ, ಯಾಕೆ ಈ ವ್ಯಕ್ತಿ ಎಲ್ಲರಿಗೂ ಊಟಕ್ಕೆ ಕರಿತಾ ಇದ್ದಾನು, ಕ್ಷಮಾ ಕೇಳ್ತಾ ಇದ್ದಾನು, ಆದ್ರೆ ಬದಿಗೆ ಒಬ್ಬ ಕುತ್ಕೊಂಡಿದ್ದಾನ, ಆ ಕ್ಷಮ ಅವನ ಹತ್ರ ಯಾಕೆ ಕೇಳಲಿಲ್ಲ, ಅವ್ನಿಗೆ ಯಾಕೆ ಊಟಕ್ಕೆ ಕರೀಲಿಲ್ಲ ಅಂತ ಕೇಳಿದಾಗ ಸಮಾಜದಲ್ಲಿ ಕೇಳ್ತಾರೆ, ಮಹಾರಾಜರು ಅವ್ರು ಕರೆಯೋದಿಲ್ಲ ಯಾಕೆ ಮರ ಅಂತ ಕೇಳಿದೆ. ಮಹಾರಾಜರೇ, ಅವ್ರು ಯಾಕೆ ಕರೆಯೋದಂದ್ರೆ ಅವ್ರು ಅಣ್ಣ ತಮ್ಮಂದಿದರು, ಒಡ ಹುಟ್ಟಿದ ಅಣ್ಣ ತಮ್ಮಂದಿರು, ಒಂದೇ ತಾಯಿ ಮಕ್ಕಳಿದ್ದಾರೆ, ಯಾಕಂದ್ರೆ ಅವನು ಅವನ್ ಕರೆಯೋದಿಲ್ಲ, ಇವನು ಅವನ ಮನೆಗೆ ಹೋಗುದಿಲ್ಲ, ಅವನ್ ಕರಿ ಮರ ಅಂತ ಹೇಳ್ದೆ. ಯಾರು ಉಪವಾಸ ಮಾಡಿದ್ನಲ್ಲ, ಯಾರು ಪೂಜಾದಲ್ಲಿ ಭಾಗವಹಿಸಿದ್ನಲ್ಲ ಅವ್ನು ಕರಿ ಅಂತ ಹೇಳ್ದೆ.
ಕರೆದ ಮೇಲೆ ನನ್ನ ಹತ್ರ ಬಂದವನು, ಯಾಕಪ್ಪ ಎಲ್ಲರಿಗೂ ಊಟಕ್ಕೆ ಕರೀತಿದ್ಯಾ, ಎಲ್ಲರಿಗೂ ಕ್ಷಮ ಕೇಳ್ತಿದ್ಯಾ, ಆದ್ರೆ ಆ ವ್ಯಕ್ತಿ ಯಾಕೆ ಕೇಳಿಲ್ಲ ಅಂತ ಕೇಳಿದೆ. ಮಹಾರಾಜ್, ನಿಮ್ಮ ಶಿಷ್ಯದನಿ, ನಿಮ್ಮ ಭಕ್ತಿದನಿ, ನೀವೇನ್ ಬೇಕಾದ ಕೆಲಸ ಹೇಳಿ, ಏನ್ ಬೇಕಾದ ಹೇಳಿ, ಅದನ್ನ ನಾನು ಕೆಲಸ ಮಾಡ್ತಾನೆ, ನೀವು ಹೇಳ್ದಾಗೆ ಮಾಡ್ತಾನೆ ಕೆಲಸ, ನೀವೇನ್ ಬೇಕಾದ ಹೇಳಿ ಕಾರ್ಯನ ಮಾಡ್ತಾನೆ. ಆದ್ರೆ ನೀವು ಆ ವ್ಯಕ್ತಿನ ಕರಿ, ಆ ವ್ಯಕ್ತಿನ ಕ್ಷಮ ಕೇಳಂದ್ರೆ ನಾನು ಕೇಳೋದಿಲ್ಲ. ಯಾಕ ಮಾರಾಯ, ನಿಮ್ಮ ಅಣ್ಣಲ್ಲ ಅವನು, ತಮ್ಮಲ್ಲ ಅವನು, ವಿಚಾರ ಮಾಡು. ಮಹಾರಾಜರ ಅದನ್ನ ಬಿಟ್ಟು ಹೇಳಿ, ನೀವು ಅದನ್ನ ಬೇಕಾದ ಕೆಲಸ ಹೇಳಿ ನಾನು ಮಾಡ್ತೇನೆ ಮಹಾರಾಜ್ರೇ, ಆದ್ರೆ ನಾನು ಆ ವ್ಯಕ್ತಿನ ಕರೆಯೋದಿಲ್ಲ. ಓಹೋ ನೋಡು, ಕರಿ, ನೀ ಎಷ್ಟೆಲ್ಲ ಪೂಜೆ ಪಾಠ ಮಾಡಿದಿಲ್ಲ, ಅದ್ರ ಫಲ ಸಿಗ್ತತಿ, ಫಲ ಸಿಗ್ತತಿ ಮರಯ. ಆಯ್ತು ನೀ ಹೋಗು. ನಾ ರೂಮ್ನಲ್ಲಿ ಕರ್ಕೊಂಡು ಹೋಗಿ ತಿಳಿಸಿದೆ, ಹೇಳಿದೆ, ಕರಿ ಮರಯ, ಇಷ್ಟು ಜನರು ಊಟ ಕರಿತಿದ್ಯಾ, ಕ್ಷಮ ಕೇಳಿದೆ, ಕೇಳು, ಹೋಗು. ಮಹಾರಾಜರು ಬರುದಿಲ್ಲ, ಏನಾದ್ರೂ ಬರ್ಲಿಲ್ಲ ನಂದು ತಲೆ ಬಾಗಿಸ್ಬೇಕಾಗುತ್ತೆ, ನನ್ನ ಮರ್ಯಾದೆ ಹೋಗ್ತತೆ. ಆದ್ರೂ ಅಹಂಕಾರ ಬಿಡ್ತಾ ಇಲ್ಲ ಒಂದು ಜೀವನದಾಗ. ಆಯ್ತು, ನಾನು ಒಂದು ಮಾತು ಹೇಳಿದೆ, ಹೋಗು ಅವ್ನು ಕರಿ ಅಂತ ಹೇಳಿದೆ. ಇವನು ಎರಡನೇ ದಿನ ಮರದೇ ದಿನ ಹೋಗ್ತಾನು. ಎಲ್ಲಿಗೆ? ಯಾರ ಮನೆಗೆ? ತಮ್ಮನ ಮನೆಗೆ. ತಮ್ಮನ ಮನೆಗೆ ಹೋಗಿ, ತಮ್ಮನ ಮನೆಗೆ ಹೋಗ್ತಾ ಇದ್ದಾನು. ತಮ್ಮನ ಮನೆಗೆ ಹೋದ, ಯಾವ ಏರಿಯಾದಲ್ಲಿ ಯಾವ ಓಣಿದಲ್ಲಿ ಕಾಲಿಡ್ತಿರ್ಲಿಲ್ಲ, ಅದೇ ಓಣಿಲಿ ಕಾಲಿಟ್ಟ ಮೊದಲೇ ಬಾರಿಗೆ ಇಟ್ಟವನು. ಇಲ್ಲಿ ನೋಡಿ, ನನ್ ನೋಡಿ, ಅದು ಪಕ್ಷಿದೆ. ಯಾವ ಓಣಿಲಿ ಕಾಲಿಡ್ತಿರ್ಲಿಲ್ಲ ಅವನು. ಇಲ್ಲಿ ನೋಡಿ, ಆ ಓಣಿಲಿ ಕಾಲಿಟ್ಟವನು. ಅಲ್ಲಿ ತಮ್ಮ ಪೇಪರ್ ಓದ್ಕೊಂತ ಕುತ್ಕೊಂಡಿದ್ದ ತನ್ನ ಮನೆ ಅಂಗಳದಲ್ಲಿ. ಅಣ್ಣ ಯಾವ ಆ ಓಣಿಲೆ ಕಾಲಿಡ್ತಿದ್ದಿಲ್ಲ. ಇಟ್ಟು ಹಿಡಿದ ಮೇಲೆ ಗೇಟ್ ಓಪನ್ ಮಾಡಿದ. ತಮ್ಮನ ಮನೆದ ಗೇಟ್ ಓಪನ್ ಮಾಡಿದ ಮೇಲೆ ತಮ್ಮ ಪೇಪರ್ ಓದ್ಕೋತ ಕುತ್ಕೊಂಡಿದ್ದ. ನೋಡ್ತಾನು, ಇವತ್ತೇನೋ ಪೂರ್ವದಲ್ಲಿ ಹುಟ್ಟುವ ಸೂರ್ಯ ಏನಾದ್ರೂ ಪಶ್ಚಿಮದಲ್ಲಿ ಹುಟ್ಟಿದನ? ಇವತ್ತು ನಮ್ಮಣ್ಣ ಈ ಓಣಿಲಿ ಕಾಲೇ ಇಡ್ತಿರ್ಲಿಲ್ಲ, ನನ್ನ ಮನೆಗೆ ಬರ್ತಿರ್ಲಿಲ್ಲ, 25 ವರ್ಷ ಆಯ್ತು, ಆದ್ರೆ ಇವತ್ತು ಬರ್ತಾ ಇದ್ದಾನೆ, ಏನೋ ಏನೋ ಇದೆ. ಬಂದವನು ಬಂದ ಮೇಲೆ ಹತ್ತಿರ ಬರ್ತಾನೋ, ಅಣ್ಣ ಬಂದಾನಂತಂದ್ರೆ ಎದ್ದು ನಿಂತ ಅವನು ವಿನಯ ನೋಡು, ಬಲೆ ಜಗಳ ಆಗಿರ್ಬೋದು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ದೊಡ್ಡವರು ಎದುರುಗಡೆ ದೊಡ್ಡವರಂತ ವರ್ತಿಸಬೇಡಿ, ದೊಡ್ಡವರು ಎದುರುಗಡೆ ದೊಡ್ಡವರಂತ ವರ್ತಿಸಿದ್ರೆ ಅಲ್ಲಿ ಆಶೀರ್ವಾದ ಸಿಗುದಿಲ್ಲ, ಪ್ರೇಮ ಸಿಗುದಿಲ್ಲ, ವಾತ್ಸಲ್ಯ ಸಿಗುದಿಲ್ಲ. ದೊಡ್ಡವರ ಎದುರುಗಡೆ ಏನಾದ್ರೂ ಚಿಕ್ಕವರಂತ ವರ್ತಿಸಿದ್ರೆ ಪ್ರೀತಿ ಪ್ರೇಮ ಸಿಗ್ತದೆ, ವಾತ್ಸಲ್ಯ ಸಿಗ್ತದೆ. ಅದಕ್ಕೆ ದೊಡ್ಡವರು ಬಂದಿದ್ದಾರಂತಂದ್ರೆ ಅಭಿವಾದನ ಮಾಡು, ಅವ್ರನ್ನ ಕ್ಷಮೆ ಕೈ ಜೋಡಿಸಿ ನಿಂದ್ರು. ನಿಮ್ಮ ಮನೆಯಲ್ಲಿ ತಂದೆ ಆಗಲಿ, ಅಮ್ಮ ಆಗಲಿ, ತಾಯಿ ಆಗಲಿ, ಅಕ್ಕ ಅಂದ್ರೆ ಯಾರಾಗಲಿ ಅವ್ರನ್ನ ವಿನಯದಿಂದ ಕಾಣು. ಮಾನಬಂಧುಗಳೇ, ಆಮೇಲೆ ಎದ್ದು ನಿಂತವನ ತಮ್ಮ ತಮ್ಮ ಪೇಪರ್ ಕೈನ ಇಟ್ಟು ಒಂದು ಬದಿಗಿಟ್ಟ. ಅವನ ಹೆಂಡತಿನೂ ಕೂಡ ಬಂದು ಅಲ್ಲಿ, ಅಯ್ಯೋ ಮಾವ ಬಂದಿದ್ದಾನೆ. ಅವಾಗ ಅಣ್ಣ ಹೇಳ್ತಾನೆ, ತಮ್ಮ ನಾನು ಉಪವಾಸ ಮಾಡಿದ್ದೇನೆ ಈ ದಶಲಕ್ಷ ಮಹಾಪರ್ವದಲ್ಲಿ, ನಾನು ಎಲ್ಲರಿಗೂ ಕ್ಷಮಾ ಕೇಳಿದೆ, ಆದ್ರೆ ನಿನಗೆ ಕ್ಷಮಾ ಕೇಳಲಿಲ್ಲ. ಮತ್ತೆ ಎಲ್ಲರ ಜನರನ್ನು, ಊರು ಜನರನ್ನ ಊಟಕ್ಕೆ ಕರೆದೆ, ಆದ್ರೆ ನಿನ್ನ ಕರೀಲಿಲ್ಲ. ನಾನು ಈಗ ನಿನ್ ಮನೆಗೆ ಬಂದಿರೋದು, ನಾನು ನಿನಗೆ ಕ್ಷಮೆ ಕೇಳ್ತಾ ಇದ್ದೇನೆ ತಮ್ಮ, ನೀನು ನನ್ನ ಮನೆಗೆ ಊಟಕ್ಕೆ ಬರಬೇಕು. ನೀ ಅಷ್ಟೇ ಅಲ್ಲ, ನಿನ್ನ ಹೆಂಡತಿ ಮಕ್ಕಳು ಎಲ್ಲ ಕುಟುಂಬ ಸಹ ಕುಟುಂಬಸ್ಥರು ಎಲ್ಲ ಸೇರ್ಕೊಂಡು ನನ್ನ ಮನೆಗೆ ಊಟಕ್ಕೆ ಬರಬೇಕು. ನೀನು ನನ್ನ ಕ್ಷಮ ಮಾಡಬೇಕು. ಇದು ನಾನು ಹೇಳಿದ್ರೆ ಮಹಾರಾಜರ ಕಳಿಸಿ ನಾನು ಬಂದಿದ್ದೇನೆ, ಇನ್ನೂ ಹೋಗಿಲ್ಲ. ಇದು ಮಹಾರಾಜರೇ ಕಳಿಸಿದರು, ನೀ ಬರ್ಲೇಬೇಕು, ನನ್ನ ಮನೆಗೆ ಊಟಕ್ಕೆ ಬರ್ಬೇಕು ನೀನು. ತಮ್ಮ ವಿಚಾರ ಮಾಡ್ತವ, ಅಣ್ಣ ಇದು ಮಹಾರಾಜರಿಗೆ ಹೇಳಲಿ ಬಿಡ್ಲಿ, ಇದು ನಾನು ಕಾಯ್ತಿದ್ದೆ ಪರಮ ಅಣ್ಣ, ನನ್ನ ಅಣ್ಣ ಯಾವಾಗ ನನ್ನ ಮನೆಗೆ ಬಂದು ನನ್ನ ಕರೀತಾನೋ ಗೊತ್ತಿಲ್ಲ. ಇಷ್ಟು ವರ್ಷ ಆಯ್ತು, ಇಷ್ಟು ವರ್ಷ ಆಯ್ತು ನೀನು ನನ್ನ ಮನೆಗೆ ಹೆಜ್ಜೆ ಇಟ್ಟಿದ್ದೆ, ಅಂಗಳದಲ್ಲಿ ಕಾಲು ಇಟ್ಟಿದೀಯ ಅಣ್ಣ. ಮಹಾರಾಜರು ಹೇಳಿ ಬಿಡ್ಲಿ, ನಾನು ನಿನ್ನ ಮನೆಗೆ ಬರ್ತೇನೆ ಅಣ್ಣ, ನಿನ್ನ ಮನೆಗೆ ಬರ್ತೇನೆ, ಊಟಕ್ಕೆ ಬರ್ತೇನೆ. ನಾನು ನಿನ್ನ ಕ್ಷಮೆ ಕೇಳ್ತಿದ್ದೆ, ನಾನು ನಿನ್ನ ಕ್ಷಮೆ ಕೇಳ್ತೇನೆ. ನನ್ನಿಂದ ಏನಾದ್ರೂ ಅಪರಾಧ ಆಗಿದ್ರೆ ಕ್ಷಮ ಮಾಡು, ನನ್ನಿಂದ ಏನಾದ್ರೂ ಅಪರಾಧ ಆಗಿದ್ರೆ ಅಣ್ಣ. ನಾವು ಚಿಕ್ಕ ವಯಸ್ಸಲ್ಲಿ ಆ ಅಣ್ಣನ ಹೇಳ್ತಾನು, ತಮ್ಮ ಯಾವುದೋ ಒಂದು ವಿಷಯದಿಂದ ಕಾರಣದಿಂದ ನಾವಿಬ್ಬರು ಬೇರೆ ಬೇರೆ ಆದ್ವಿ. ನಾವು ಚಿಕ್ಕವರಿಂದ ಹೇಗೆ ಚಿಕ್ಕ ಮಕ್ಕಳಿದ್ದಾಗ ನಾವು ಒಟ್ಟಿಗೆ ಇರ್ತಿದ್ವಿ, ಅದೇ ತರ ನಾವು ಇರೋಣ ಬಾ. ಇಬ್ರು ಅಲಿಂಗನಾದ್ರು, ಅಣ್ಣ ನನ್ನ ಕ್ಷಮೆ ಮಾಡು, ತಮ್ಮ ನನ್ನ ಕ್ಷಮೆ ಮಾಡು. ಇಬ್ರು ಕಣ್ಣೀರು ಸುರಿಸ್ತಾ ಇದ್ದಾರೆ, ಅಣ್ಣ ನನ್ನ ಕ್ಷಮೆ ಮಾಡು. ಎಷ್ಟು ವರ್ಷದ ಘಟನೆಗಳನ್ನು ಮರೆತು ಇಬ್ರು ಅಣ್ಣ ತಮ್ಮ ಒಂದೇ ಸ್ಥಾನದಲ್ಲಿ ನಿಂತುಕೊಂಡು ಹೆಂಡತಿ ಇಬ್ರು ಒಂದಾದ್ರು. ಈ ಕಡೆ ಅಣ್ಣ ಕಣ್ಣೀರು ಸುರಿಸ್ತಾ ಇದ್ದಾನೆ, ಸುರಿಸ್ತಾ ಇದ್ದಾನು, ಈ ಕಡೆ ತಮ್ಮನು ಕೂಡ ಸುರಿಸ್ತಾ ಇದ್ದಾನು. ಅಣ್ಣ ನನ್ನಿಂದ ಅಪರಾಧ ಆಗಿರ್ಬೋದು, ಏನಾದ್ರು ಯಾರ್ದೋ ಮಾತು ಕೇಳ್ಕೊಂಡು ನಿನ್ನ ಮಾತುಕತೆ ಬಿಟ್ಬಿಟ್ಟೆ ನಾನು. ಇಬ್ರು ಹೆಂಡತಿ ಅವರು ಕೂಡ ಅಲ್ಲಿ ಒಂದಾದ್ರು, ಇಬ್ರು ಅಲ್ಲಿ ನೆಗೆ ನೆಗೆ ಅವರು ಕೂಡ ಒಂದಾದ್ರು. ತಮ್ಮ ನೀನು ನನ್ನ ಮನೆಗೆ ಊಟಕ್ಕೆ ಬರ್ಬೇಕು, ನಿನ್ನ ಹೆಂಡತಿ ಮಕ್ಕಳೆಲ್ಲ ಕೂಡಿ ಬರ್ಬೇಕು ಅಂತ ಹೇಳಿದಾಗ, ಆಯ್ತಣ್ಣ ನಾಳೆ ನಿನ್ ಮನೆಗೆ ನಾವು ಊಟಕ್ಕೆ ಬರ್ತೇನೆ, ನಿನ್ ಮನೆಗೆ ಭೋಜನ ಮಾಡ್ಲಿಕ್ಕೆ ಬರ್ತೇನೆ, ಆಮೇಲೆ ನಾನು ಕ್ಷಮಾನು ಮಾಡ್ತೇನೆ. ಅಣ್ಣ ನಾನ್ ನಿನ್ ಮನೆಗೆ ಬಂದ್ಮೇಲೆ ನಂದೊಂದು ಕರ್ತವ್ಯ ಇರ್ತೈತಿ, ನಾನ್ ನೀ ಕರೆದ ಮೇಲೆ ನಾನ್ ನಿನ್ ಮನೆಗೆ ಬಂದು ಊಟ ಮಾಡ್ತೇನೆ. ನಾಡ್ದ ನೀನು ನನ್ನ ಮನೆಗೆ ಬರಬೇಕು ಅಣ್ಣ, ನೀನು ನಿನ್ ಪರಿವಾರ ಸಮೇತ ನನ್ನ ಮನೆಗೆ ಬಂದು ಊಟ ಮಾಡ್ಬೇಕು. ನಾನು ಹೇಳ್ತಾ ಇದ್ದೀನಿ, ಸಮಾಜದಲ್ಲಿ ಮತ್ತು ಪರಿವಾರದಲ್ಲಿ ಪ್ರೀತಿ ಪ್ರೇಮ ವಾತ್ಸಲ್ಯ ಇರ್ಬೇಕಾದ್ರೆ, ಶಾಶ್ವತವಾಗಿರ್ಬೇಕಾದ್ರೆ ಸಮಾಜದಲ್ಲಿ, ಪರಿವಾರದಲ್ಲಿ ಅಣ್ಣ ತಮ್ಮ ಎಲ್ಲ ಸೇರ್ಕೊಂಡು, ಬಂಧು ಬಳಗ ಸೇರ್ಕೊಂಡು, ಭಾನುವಾರ ಆಗಲಿ ಯಾವ ಸಮಯ ಸಿಗ್ತದಲ್ಲ ಎಲ್ಲರೂ ಸೇರ್ಕೊಂಡು ಸಾಮೂಹಿಕ ಭೋಜನ ಮಾಡ್ರಿ. ಅಲ್ಲಿ ಪ್ರೀತಿ ಪ್ರೇಮ ವಾಸಲ್ಲಿ ಉಳಿತೈತಿ ಮನೆಯಲ್ಲಿ. ಎಲ್ಲರೂ ಕರೆಸು, ಅಕ್ಕ ತಂಗಿನೆಲ್ಲ ಕರೆಸು, ಊಟ ಮಾಡು, ಅಲ್ಲಿ ಪ್ರೀತಿ ಪ್ರೇಮ ಹೆಚ್ಚಾಗ್ತದೆ. ಎಲ್ಲಿ ಸಮಾಜದಲ್ಲಿ ಪ್ರೀತಿ ಪ್ರೇಮ ಇರುವುದಿಲ್ವೋ ಎಲ್ಲರೂ ಸಮಾಜ ಸೇರಿಕೊಂಡು ಆ ಜಿನ ಮಂದಿರದಲ್ಲಿ ಸಾಮೂಹಿಕ ಭೋಜನ ಅಲ್ಲ, ಭೋಜನ ಜೊತೆ ಜೊತೆಗೆ ಅಷ್ಟೇ ಭಜನೆ ಮಾಡಿ ಅಲ್ಲಿ ಪ್ರೀತಿ ಪ್ರೇಮ ಉಳಿತದೆ. ಸಮಾಜದಲ್ಲಿ ಭಜನೆ, ಪರಿವಾರದಲ್ಲಿ ಭೋಜನ್ ಇದ್ರಲ್ಲಿ ಸಮಾಜ ಇದು ಸುಂದರ ಆಗ್ತದೆ. ಇಬ್ರು ಒಂದಾದ್ರು ಅವರು. ಎಷ್ಟು ವರ್ಷದ ಘಟನೆ ಆಗಿದ್ದನ್ನೆಲ್ಲ ಮರೆತು ಅವರವರ ಪರಿವಾರದಲ್ಲಿ ಹೋಗಿ ಊಟ ಮಾಡಿದ್ರು. ನಾನು ತಮ್ಮ ದೊಡ್ಡವರಿಗೆ ಹೇಳ್ತಾ ಇದ್ದೀನಿ, ಅಕ್ಕಪಕ್ಕದವರು ಬಂದೀರಾ ಎಲ್ಲ ಇವತ್ತು ಕ್ಯಾಲೆಂಡರ್ ಬೀಸಾಕಿ ಹಳೆ ಕ್ಯಾಲೆಂಡರ್ನ ಕ್ಷಮಾವಳಿಯನ್ನ ಇವತ್ತು ಮಾಡ್ತಾ ಇದ್ದೀರಾ. ಇವತ್ತು ಅದನ್ನೆಲ್ಲ ಕೃಷ್ಣ ನದಿಗೆ ಬಿಟ್ಟು ಹೋಗಿ ವೈರತ್ತನ್ನ ದ್ವೇಷಗಳನ್ನ ಇಡೀ ಕ್ಷಮಾವಣಿ ಇಲ್ಲಿ ಸೇರಿದ ಕಾರಣ ಏನಂದ್ರೆ ಎಲ್ಲ ವೈರತ್ತನ್ನು ಬಿಟ್ಬಿಡಿ, ವಿಚಾರ ಮಾಡಿ. ಒಂದು, ನಾನು ರಸ್ತೆಯಿಂದ ಬರ್ತಾ ಇದ್ದೆ, ಹಣಗಂಡಿನಿಂದ ತೇರದಾಳ ಬರುವಾಗ ನನ್ನ ಜೊತೆಗೆ ಹಣಗಂಡಿಯವರು ನಡೀತಾ ಇದ್ರು, ತೇರದಾಳ ಬರ್ತಾ ಇದ್ದೆ. ಬರುವ ಒಂದು ಘಟನೆ ಆಯಿತು. ಘಟನೆ ಏನಂದ್ರೆ ಅಲ್ಲಿ ಏನೋ ಒಂದು ಅವಾಜ್ ಮತ್ತು ಧ್ವನಿ ಕೇಳಲಿಕ್ಕೆ ಬಂತು ನನಗೆ. ಏನದು? ನಾನು ನನ್ನ ಜೊತೆಗೆ ನಡೆಯೋರನ್ನ ಕೇಳಿದೆ, ಏನು ಮರೆಯ ಅಲ್ಲಿ ಏನೋ ಆವಾಜ್ ಬರ್ತಾ ಇದೆಲ್ಲ, ನೋಡಲ್ಲಿ ಏನಿದೆ ಅವಾಜ್? ಅವನು ಹೋದ, ಹೋಗಿ ನೋಡಿದ, ಮಹಾರಾಜರಿಗೆ ಅದು ಧ್ವನಿ ಏನ್ ಆವಾಜ್ ಕೇಳಿ ಬರ್ತಾ ಇದಲ್ಲ, ಅಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲಿ ಕತ್ತಿಗಳಿದಾವೆ, ಕತ್ತೆ, ಅಲ್ಲಿ ಕತ್ತಿಗಳು. ಏನಾಯ್ತು? ನಾನು ಕತ್ತೆ ಹತ್ರ ಹೋದೆ, ಅಲ್ಲಿ ಹಣಗಂಡಿ ತೇರದಾಳ ಮಧ್ಯದಲ್ಲಿ ಒಂದು ಗುಡ್ಡ ಇದೆ, ಬಸ್ತಿ ಇದೆ, ಅಲ್ಲಿ ಕತ್ತಿಗಳು ಬಹಳ ಇದಾವೆ, ನೋಡಿರ್ಬೇಕು ನೀವು ಎಲ್ಲ. ಅಲ್ಲಿ ಕತ್ತೆ ಹತ್ರ ಹೋದೆ ನಾನು. ಕತ್ತೆ ಹತ್ರ ಹೋದ್ಮೇಲೆ ಎರಡು ಕತ್ತೆ ಎಳೆದಾಡತ್ತಿದ್ದು ರೀ ಪಾಪ, ಎಳೆದಾಡತ್ತಿದ್ದು. ಒಂದ್ ಯಾರೋ ಒಬ್ಬ ಮನುಷ್ಯ ಹಗ್ಗ ಕಟ್ಟಿಬಿಟ್ಟಿದ್ದಾನೆ ಪಾಪ. ಒಂದು ಕತ್ತಿ ಆ ಕಡೆ ಎಳಿತಾ ಇದೆ, ಒಂದು ಕತ್ತಿ ಆ ಕಡೆ ಎಳಿತಾ ಇದೆ. ಎಳೆದು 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 ಕೊಳ್ಳಲ್ಲಿ ರಕ್ತ ಸುರಿತಾ ಇದೆ. ಅವಾಗ ನನಗೆ ಕಣ್ಣಲ್ಲಿ ನೀರ್ ಬರಕ್ ಶುರು, ದುಃಖ ಆಯ್ತು. ಈ ಎರಡು ಕತ್ತಿಗಳು ಯಾಕೆ ಎಳಿತದೆ ಪಾಪ, ಮೂಕ ಪ್ರಾಣಿ ಇದಾವೆ, ಇದಕ್ಕೆ ಜ್ಞಾನ ಇಲ್ವೋ ಅಜ್ಞಾನಿನೋ? ಯಾರು ಯಾರು ಎರಡು ಕಡೆ ಕತ್ತಿಗೆ ಸೇರಿಸಿ ಹಗ್ಗ ಕಟ್ಟಿದಾರು, ಎಳಿತಾ ಇದೆ, ರಕ್ತ ಸುರಿತಾ ಇದೆ ಅಂತ ನಾನು ಆ ಕತ್ತಿನ ಕೇಳಿದೆ. ಯಾಕೆ ಕತ್ತಿಗಳೇ ಯಾಕೆ ಎಳೆದೆ ಅಂತಿದ್ದೆ ಅಂತ ಕೇಳಿದೆ. ಕೇಳಿದ್ಮೇಲೆ ಮಹಾರಾಜ್ ಸ್ವಾಮೀಜಿ ಆ ಕತ್ತಿಗಳು ಹೇಳೋದು, ಬಿಚ್ಚಿ ನೀವು ಬಂದಿದ್ದೀರಾ ಯಾರು? ನಾನು ಎಷ್ಟೋ ಜನರಿಗೆ ಕೇಳಿದೆ, ಆದ್ರೂ ನಾನು ಯಾರು ಸಹಾಯ ಮಾಡಿ ನೀವು ಬಂದಿದ್ರೆ ಕೇಳ್ತಿದ್ದೀರಾ, ಬಿಚ್ಚಿ ಬಿಡಿ. ಏನ್ ಕಾರಣ, ಯಾಕೆ ಎಳಿದಿದ್ದೀರಾ? ಕತ್ತೆ ಹೇಳೋದು ಬಿಚ್ಚಿ ಮಹಾರಾಜ. ನಾ ಬಿಚ್ಚೋ ಮರಯ ಅಲ್ಲ ಮರಯ, ನಾನು ಒಬ್ಬ ದಿಗಂಬರ ಸಂತಿದ್ದೀನಿ, ಮುನಿ ಇದೀನಿ, ನಾ ಪ್ರಸಂಗ ಸಾಗರದಿನಿ, ನಾನು ಆಚಾರ್ಯ ಪುಷ್ಪ ದಂತ ಸಾಗರ ನಾನು ಶಿಷ್ಯದಿನಿ, ನಾ ಬಿಚ್ಚವ ಅಲ್ಲ, ಇನ್ನು ಕಟ್ಟವಾದನೆ ನಾ ಸಂತಿದ್ದೀನಿ. ನೀವು ಯಾಕೆ ಎಳ್ದಾಡ್ತಿದ್ರಿ ಕೇಳಿದೆ ನಾನು. ಹಗ್ಗ ಒಬ್ಬ ಕಟ್ಟಿದ್ದ, ಹಗ್ಗ ಕಟ್ಟಿದ್ದ. ಆ ಕತ್ತೆ ಹೇಳಿದು ಯಾಕೆ ಎಳೆದಾಡತ್ತಂದ್ರೆ, ನಮ್ಮ ಕೊಳ್ಳಲ್ಲಿ ರಕ್ತ ಯಾಕೆ ಸುರಿತಾ ಇದೆ ಅಂತಂದ್ರೆ, ಈ ಕತ್ತಿ ಆ ಕಡೆ ಯಾಕೆ ಎಳಿತಾ ಇದೆ ಅಂದ್ರೆ, ಈ ಕತ್ತಿ ಈ ಕಡೆ ಯಾಕೆ ಎಳಿತಾ ಇದೆ ಅಂದ್ರೆ, ಯಾರೋ ಒಬ್ಬ ವ್ಯಕ್ತಿ ಹುಲ್ಲು ಹಾಕಿದ, ನಮ್ಮ ಹಸು ಆಗಿದೆ, ಒಂದು ಪೂರ್ವ ದಿಕ್ಕಿಗೆ ಹಸು ಈ ಹುಲ್ಲು ಹಾಕಿದನು, ಇನ್ನೊಬ್ಬ ಆ ಕಡೆ ಪಶ್ಚಿಮ ದಿಕ್ಕಿಗೆ ಹುಲ್ಲು ಹಾಕಿದನು, ಅದಕ್ಕೆ ಎಳೆದಾಡತ್ತೇವೆ ಅಂತ ಹೇಳುದು ಎರಡು ಕತ್ತೆ. ನಾನ್ ಹೇಳ್ದೆ, ತಲೆ ತಲೆ ಬಡ್ಕೊಂಡೆ, ಕತ್ತೆಗಳ ನೀವು ಈ ತರ ಎಳೆದಾಡಿದ್ರೆ ಹೊಟ್ಟೆ ತುಂಬೋದಿಲ್ಲ, ಇನ್ನು ನೀನು ಸಾಯ್ಬೇಕಾಗ್ತದೆ. ಅರೆ ಸಾಕ್ಷಾತ್ ಭಗವಾನ್ ಮಹಾವೀರ ಸ್ವಾಮಿ ಕೂಡ ಬಂದ್ರನು, ಅರೆ ಬಾಹುಬಲಿ ಭಗವಾನ್ ಬಂದ್ರನು, ಅರೆ ಸಾಧು ಸಂತರು ಬಂದ್ರು ಕೂಡ ಈ ನಿಮ್ಮ ಹೊಟ್ಟೆ ತುಂಬಾ ಸಾಧ್ಯ ಆಗೋದಿಲ್ಲ, ಈ ತರ ಎಳೆದಾಡಬೇಡ ಅಂತ ಹೇಳಿದೆ ಎರಡು ಕತ್ತಿಗೆ. ನೀವು ಎಳೆದಾಡ್ ಬಿಟ್ಟು ಒಂದು ಕೆಲಸ ಮಾಡು ಅಂತ ಹೇಳಿದೆ. ಏನ್ ಮಾಡ್ಬೇಕು? ಬಿಚ್ಚು ಮಹಾರಾಜ್, ಬಿಚ್ಚು ಬಿಡು. ನೋಡು ಮಾರಾಯ, ನಾ ಪುಷ್ಪದಂತ ಸಾಗಮ ಶಿಷ್ಯದನಿ, ನಾನು ನಮ್ಮ ಗುರುಗಳು ಒಂದೇ ಪಾಠ ಕಲಿಸಿದಾರೆ ಮಾರಾಯ, ಸೂಜಿ ದಾರಾಗಿ ಹೋಗು, ಕತ್ತೆಯಾಗಿ ಹೋಗಬೇಡ ಅಂತ ಹೇಳಿ ಕಳಿಸಿದಾರೆ ನನಗೆ. ಸಮಾಜ ಪರಿವಾರ ಎಲ್ಲಿ ಬೇರೆ ಬೇರೆ ಇದಾರೆ ಅದನ್ನ ಜೋಡಿಸು. ನಿನ್ನ ವಾಣಿದಿಂದ, ನಿನ್ನ ವಿಚಾರದಿಂದ, ನಿನ್ನ ಜ್ಞಾನದಿಂದ ನಾನು ಏನು ಆಶೀರ್ವಾದ ಕೊಟ್ಟಿದ್ದೀನಲ್ಲ, ಅದರಿಂದ ಏನಾದ್ರು ಸಮಾಜನ ಜೋಡಿಸು, ಆಮೇಲೆ ಪರಿವಾರನ ಜೋಡಿಸು, ನೀ ಸಂತಾಗಿದ್ದು ಸಾರ್ಥಕ ಆಗ್ತದೆ ಅಂತ ಹೇಳಿದ್ರು. ಗುರುಗಳ ಆಶೀರ್ವಾದ ಕೊಟ್ಟು ಕಳಿಸಿದಾರು. ಎರಡು ಕತ್ತಿಗೆ ನಾ ಹೇಳಿದೆ, ನೀ ಏನಾದ್ರೂ ಹೊಟ್ಟಿ ಹೊಟ್ಟಿ ತುಂಬಿಸ್ಕೋಬೇಕಾದ್ರೆ, ಹಸುವಾಗಿದ್ದನ ನೀ ತೃಪ್ತಿ ಮಾಡ್ಕೋಬೇಕಾದ್ರೆ ನೀನು ಒಂದು ಕೆಲಸ ಮಾಡು ಅಂತ ಹೇಳಿದೆ. ನೋಡಿ, ಈ ತರ ಎಳ್ದಾಡಿ ಎಳ್ದಾಡಿ ನೀನು ಜಗ್ಗಾಡಿದ್ರೆ ಹೊಟ್ಟೆ ತುಂಬಕ್ ಸಾಧ್ಯನಿಲ್ಲ, ನಾ ಹೇಳ್ದ ಕೆಲಸ ಮಾಡು ಅಂತ ಹೇಳ್ದೆ. ಎರಡು ಕತ್ತಿಗೆ ಒಂದು ಕೆಲಸ ಮಾಡು, ಎರಡು ಕತ್ತಿಗಳೇ, ನೀನು ಆ ಕಡೆ ಈ ಕಡೆ ಎಳ್ದಾಡಿ ಬಿಟ್ಟು ಎರಡು ಕತ್ತಿ ಒಂದೇ ಸಮಾನ ಹೋಗಿ ಪೂರ್ವ ದಿಕ್ಕಿಗೆ ಹೋಗು, ಅಲ್ಲಿ ಹುಲ್ಲು ಬಿದ್ದಿದ್ದದನ್ನ ತಿನ್ನು ಅಂತ ಹೇಳ್ದೆ. ಅಲ್ಲಿ ಹೋಗಿ ಅಲ್ಲಿ ತಿನ್ನು, ಆಮೇಲೆ ಪಶ್ಚಿಮ ದಿಕ್ಕಿಗೆ ಬಾ ಅಂತ ಹೇಳ್ದೆ. ಪಶ್ಚಿಮ ದಿಕ್ಕಿಗೆ ಬಂದು ಅಲ್ಲಿ ಕೂಡ ಹುಲ್ಲು ತಿನ್ನು ಅಂತ ಹೇಳ್ದೆ. ಯಾರು ನಾನು ಹೇಳ್ದಂಗೆ ಕೇಳಿದು ಎರಡು ಕತ್ತೆ ಪೂರ್ವ ದಿಕ್ಕಿಗೆ ಹೋದು, ಎರಡು ಕತ್ತೆ ಸೇರಿದ ಮೇಲೆ ಅಲ್ಲಿದು ಹುಲ್ಲಿದ್ ಬಿದ್ದಿದ್ದು ತಿನ್ನು, ಅಲ್ಲಿ ಹೊಟ್ಟೆ ತುಂಬಿತು. ಆಮೇಲೆ ಇಲ್ಲಿ ಕೂಡ ಪಶ್ಚಿಮ ದಿಕ್ಕಿಗೆ ಬಂತು, ಅಲ್ಲಿ ಇರೋದನ್ನು ಹುಲ್ಲು ತಿಂತು, ಆಮೇಲೆ ಹೊಟ್ಟೆ ತುಂಬಿಕೊಂಡು ಆರಾಮ ಜೀವನ ನಡೆಸಿದ ಆ ಎರಡು ಕತ್ತೆಗಳು. ನನ್ನ ಮಾತಿನ ಎರಡು ಕತ್ತೆ ಸುಧಾರಣೆ ಅದು. ಇಲ್ಲಿ ಕ್ಷಮಾವಳಿ ಇಲ್ಲಿ ಕೂತ್ಕೊಂಡಿದ್ದು. ನನ್ನ ಮಾತಿಗೆ ಏನಾದ್ರೂ ಬೆಲೆ ಕೊಟ್ರೆ ನಿಮ್ಮಲ್ಲಿ ಪರಸ್ಪರದಲ್ಲಿ ದ್ವೇಷ ಇರ್ಬೋದು. ನೀ ಆ ಕಡೆ ಈ ಕಡೆ ಎಳೆದಾಡಿದ್ರೆ ನಿನ್ನ ಜೀವನ ಸಫಲತೆ ಆಗೋದಿಲ್ಲ. ನಿನ್ನ ಜೀವನದಲ್ಲಿ ಏನಾದ್ರೂ ಸಫಲ ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ನೀನು ಎಳೆದಾಡ್ ಬಿಟ್ಟು ಎರಡು ಒಂದೇ ಸಮಾನಾಗಿ ಹೋಗಿ ಅಲ್ಲಿ ಧರ್ಮ ಪ್ರಮಾಣ ಆಗ್ತದೆ, ಮನೆ ಸ್ವರ್ಗನು ಕೂಡ ಆಗ್ತದೆ. ಇಲ್ಲಾದ್ರೆ ಎಳೆದಾಡಿದ್ರೆ ನರಕ.
ನರಕ ನರಕ ಆಗ್ತದೆ ಜೀವನ. ವಿಚಾರ ಮಾಡು, ಚಿಂತನೆ ಮಾಡು ನೀನು. ಮಿತ್ರ ಮಿತ್ರದಲ್ಲಿ ಕೂಡ ದ್ವೇಷ ಇದೆ, ಪರಿವಾರ ಅಣ್ಣ ತಮ್ಮದಲ್ಲಿ ದ್ವೇಷ ಇದೆ, ಅತ್ತಿ ಸೊಸೆದಲ್ಲಿ ದ್ವೇಷ ಇದೆ, ಸಾಧು ಸಂತರಲ್ಲಿ ದ್ವೇಷ ಇದೆ. ಇವತ್ತು ಏನಾಗ್ತಾ ಇದೆ ಗೊತ್ತಾ? ಇವತ್ತು ಸಾಧು ಸಂತರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಒಬ್ಬ ಹೇಳ್ತಾನ ಅದು ಮಾಡು, ಒಬ್ಬ ಈ ಕಡೆ ನಡೀತಾ ಇದ್ದಾನು. ಚಾಲು ಆಗಿದೆ ನಿಮ್ಮ ಭಾರತ ದೇಶದಲ್ಲಿ. ಸಮಾಜ ಜೋಡಿಸು. ಸಾಧು ಸಂತರಿಗೆ ನಾ ಹೇಳ್ತಾ ಇದ್ದೀನಿ, ಸಮಾಜ ನಿಮಗೆ ಏನಾದ್ರೂ ಭಕ್ತಿ ಮಾಡ್ತದ ಅವರು ಮುಗ್ಧ ಜನರನ್ನ ಹಾಳು ಮಾಡಬೇಡ. ಸಮಾಜ ಜೋಡಿಸೋ ಕೆಲಸ ಮಾಡಿ. ಸಾಧು ಸಂತರಿನ ಪ್ರಣಾಮ ಮಾಡ್ತಾನೆ. ಕ್ಷಮಾವಣಿ ದಿನ ನಿಮ್ಗೆ ಕ್ಷಮಾ ಕೇಳ್ತಾ ಇದ್ದೀನಿ. ನೀವು ಸಾಧು ಆದವರ ಪಂಥವಾದಿ ಬಿಟ್ಟು, ತೇರ ಪಂಥಿ ಬೀಸ್ ಪಂಥ ಬಿಟ್ಟು ಎಲ್ಲ ಒಂದೇ ಸಮಾನಾಗಿ ಧರ್ಮ ಪಾಠ ಕಲಿಸು. ಅದೇ ಭಗವಾನ್ ಮಹಾವೀರ ಸ್ವಾಮಿ ಭಕ್ತಿ ಮಾಡಿಸು. ಇದೇ ನಮ್ಮ ಜೀವನ ಮೋಕ್ಷ. ನೀನು ಅದನ್ ಮಾಡು ಇದನ್ ಮಾಡು ಅಂತ ಹೇಳಿ ಬಿಟ್ಟು ಸಮಾಜನ ಒಡಿಬೇಡಿ. ಇದು ಭಗವಾನ್ ಮಹಾವೀರ ಸ್ವಾಮಿ ಒಪ್ಪೋದಿಲ್ಲ. ಭಗವಾನ್ ಮಹಾವೀರ ಕತ್ತಿ ತರ ಎಳೆದಾಡಿಸ್ತಾ ಇತ್ತು. ಸಾಧು ಸಂತರು ಇದರ ಕೆಲಸ ಮಾಡಬೇಕು, ಸಮಾಜನ ಜೋಡಿಸು. ಇಲ್ಲೆಲ್ಲ ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ನೋಡಿದೆ, ಏನೇನೋ ಆಗ್ತಾ ಇದೆ ಘಟನಾ. ಬೋರ್ ಆಯ್ತು ಹೇಳ್ರಿ, ಹೇಳ್ರಿ, ಬೋರ್ ಆಯ್ತು. ಬೋರ್ ಆದ್ರೆ ಏನಾಗುತ್ತೆ? ನಾ ಇವತ್ತು ಲಾಸ್ಟ್. ಇದು ನಾ ಹೇಳ್ತಾ ಇಲ್ಲ. ಅರೆ ಪ್ರಸನ್ನ ಸಾಗರ್ ಮಹಾರಾಜ್, ನಾನು ಕಲ್ಲಾಗಿ ಕುತ್ಕೊಂಡಿದ್ದೀನಿ. ಪಾರ್ಶ್ವನಾಥ್ ಭಗವಾನ್ ಹೇಳ್ತಾ ಇದ್ದಾರೆ, ನೀ ಮಾತಾಡಿ, ಇವತ್ತು ಮಾತಾಡು, ನಿನ್ಗೆ ಅವಕಾಶ ಇದೆ, ನೀ ಮಾತಾಡು, ಕೇಳೋರ್ನ. ಎರಡು ಎಳೆದಾಡಬೇಡಿ ಸಾಧು ಸಂತ್ರಿ. ನಾನು ಒಂದೇ ನಿವೇದನೆ ರಿಕ್ವೆಸ್ಟ್, ಸಮಾಜ ಜೋಡಿಸ್ರಿ, ಸಮಾಜ ಜೋಡಿಸಿ, ಪಂಥವಾದಿ ಚಕ್ಕನ ಬೀಳ್ಬೇಡಿ. ಅದಕ್ಕೊಬ್ಬ ಏನಿದರು, ಪ್ರೇಮ ಹಮಾರಿ ಸಾಧನಾ ಹೈ, ಪ್ರೇಮ ಹಮಾರಾ ಪಂಥ ಹೈ, ಪ್ರೇಮ ಹಮಾರಿ ಸಾಧನಾ ಹೈ, ಪ್ರೇಮ ಹಮಾರಾ ಪಂಥ ಹೈ, जो भी बरा है प्रेम से वो ही हमारा संत है. ನೋಡಿ ಎಷ್ಟು ಸುಂದರ ವಾಕ್ಯ ಇದೆ. ಪ್ರೇಮನೇ ನಮ್ಮ ಹಮಾರ ನಮ್ಮ ಸಾಧನೆ ಇದೆ, ಪ್ರೇಮೇ ಹಮಾರ ನಮ್ಮ ಪಂಥ ಇದೆ. ಒಬ್ಬೊಬ್ಬರದು ಪಂಥಗಳು ಬೇರೆ ಬೇರೆ ಇರ್ತಾವ. ಒಬ್ಬರು ತೇರಾ ಪಂಥಿ, ಒಬ್ಬ ಬೀಸ್ ಪಂಥಿ, ಕಾಂಜಿ ಪಂಥ, ತಾರಣ್ ಪಂತು, ಸೋಲಾ ಪಂತು, ಆ ಪಂಥಿ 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 ಇರ್ತವೆ. ಆದ್ರೆ ಪುಷ್ಪದಂತ ಸಾಗರ್ ಪಂತು ಇವು ಯಾವ ಪಂಥಕ್ಕಿಂತ ದೊಡ್ಡ ಪಂತ್ ಇದೆ, ಅದು ಯಾವ್ದು ಅಂದ್ರೆ ಪ್ರೇಮ ಪಂತ್ ಇದೆ. ಆ ಪ್ರೀತಿ ಪ್ರೇಮ ಪಂಥದಲ್ಲಿ ಯಾರು ಬರ್ತಾರೆ ಆ ಪ್ರೀತಿ ಪಾಠ ಹೇಳ್ಕೊಡುವ ನಮ್ಮ ಗುರುಗಳು ಒಂದೇ ಪಾಠ ಕಲಿಸಿದರು. ಮುನಿ ಶ್ರೀ ತರುಣ್ ಸಾಗರ್, ಪುಲ್ಲಕ್ ಸಾಗರ್, ಪ್ರಮುಖ್ ಸಾಗರ್, ನಾವು ನಮಗೆ ಗುರುಗಳು ಒಂದೇ ಪಾಠ ಕಲಿಸಿದರು. ಹೋಗಿ ಸಮಾಜದಲ್ಲಿ ಹೋಗ್ಬೇಕಾದ್ರೆ ಊಟ ಆಹಾರ ಭಕ್ತಿ ಮಾಡ್ತವ್ರನ್ನ ಸಮಾಜದಲ್ಲಿ ಜೋಡಿಸು, ಪ್ರೇಮದಿಂದ ಪಾಠ ಕಲಿಸ್ರಿ, ಹೋಗಿ ನನ್ನ ಆಶೀರ್ವಾದ ಅಂತ ಕಲಿಸಿದ್ದಾರೆ. ಇದು ಬಿಟ್ಟು ನಾವು ಏನ್ ಮಾಡ್ತಿದ್ದೀವಿ? ಸಾಧು ಸಂತರು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಏನೇನೋ ಮಾಡ್ತಾ ಇದ್ದೀವಿ. ಬೇಡ, ಪಂಥವಾದಿ ಬಿಡಿ, ಪ್ರೇಮದ ಭಕ್ತಿ ಹೇಳ್ಕೊಡಿ, ಭಕ್ತಿ ಮಾಡೋದು ಹೇಳ್ಕೊಡಿ. ಇಷ್ಟೇನ ಹೇಳುದು. ಆ ಗಡಿ ಈ ಗಡಿ ಎಳೆದಾಡಬೇಡಿ, ಮಿತ್ರ ಮಿತ್ರದಲ್ಲಿ ಎಳೆದಾಡಬೇಡಿ. ಅದಕ್ಕೆ ಹೇಳ್ತಾ ಇದ್ದೀನಿ ಮಾನಬಂಧುಗಳೇ, ಒಂದು ಹಣ್ಣಿರ್ತದೆ. ಯಾವ ಹಣ್ಣು? ಕಿತ್ಲಿ ಹಣ್ಣು. ಏನಂತೀರಿ ನೀವು? ಕಿತ್ಲಿ ಹಣ್ಣು, ಕಿತ್ಲಿ ಹಣ್ಣು. ಹಾ, ಮೋಸಂಬಿ. ಮೋಸಂಬಿ ಹಣ್ಣು ಇರ್ತದೆ. ಒಂದು ಕಲ್ಲಂಗಡಿ ಹಣ್ಣು ಅಜ್ಜ, ಒಂದು ಕಲ್ಲಂಗಡಿ ಹಣ್ಣು ಒಂದಿದೆ. ಯಾವ ಹಣ್ಣು? ಮೋಸಂಬಿ. ನೋಡಿ, ಲಾಸ್ಟಿಗೆ ನೋಡಿ ಇವತ್ತು ಇದ್ರ ಕ್ಷಮಾವಳಿನ ಏನೇನದು. ಮೋಸಂಬಿ ಹಣ್ಣು ಇರ್ತದೆ, ಮೇಲೆ ನೋಡಿದ್ರೆ ಸಿಪ್ಪಿ ಒಂದೇ ತರ ಇರ್ತದೆ. ಏನು? ಮೋಸಂಬಿ ಹಣ್ಣು ಮೇಲೆ ಸಿಪ್ಪೆ ಒಂದೇ ತರ ಇರ್ತದೆ. ಅದನ್ನು ಸುಲಿದು ನೋಡು, ಸುಲಿಯುವಾಗ ಏನಾದ್ರೂ ಒಂದು ಹಣಿ ಏನಾದ್ರೂ ಕಣಿ ಸಿಡಿತಂದ್ರೆ ಉರಿ ಬರ್ತದೆ, ಕಣ್ಣಲ್ಲಿ ನೀರ್ ಬರ್ತದೆ. ಒಳಗೆ ನೋಡಿದ್ರೆ ಪೀಸ್ ಪೀಸ್ ಹೋಳ್ ಹೋಳಿದೆ. ಅದು ತಿಂದ್ರೆ ಹೊಟ್ಟೆ ತುಂಬೋದಿಲ್ಲ ಮಾನಬಂಧುಗಳೇ, ಅದು ತುಂಬೋದಿಲ್ಲ, ಹೊಟ್ಟೆ ತುಂಬೋದಿಲ್ಲ. ಇದು ಯಾವ ಹಣ್ಣು? ಮೋಸಂಬಿ ಹಣ್ಣು. ಇನ್ನೊಂದಿದೆ ಹಣ್ಣು, ಕಲ್ಲಂಗಡಿ ಹಣ್ಣು. ಮೇಲೆ ಗೆರೆ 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 ಇದೆ. ಆ ಹೆಚ್ಚುವಾಗ ಕಣ್ಣಲ್ಲಿ ನೀರು ಬರೋದಿಲ್ಲ, ತಂಪನಿಸದೆ, ಒಳಗಡೆ ಅಖಂಡವಾಗಿದೆ. ತಿಂದ ಮೇಲೆ ಹೊಟ್ಟೆ ತುಂಬುತ್ತದೆ, ಕಂಠ ಒಣಗಿದ್ದು ಆನಂದ ಸಿಗ್ತದೆ. ಇದು ಯಾವ ಹಣ್ಣು? ಕಲ್ಲಂಗಡಿ ಹಣ್ಣು. ಇವತ್ತು ಕ್ಷಮಾವಣಿಯಲ್ಲಿ ನನಗೆ ಬೇಕಾಗಿರೋ ಹಣ್ಣು ಮೋಸಂಬಿ ಹಣ್ಣು ಬೇಕಾಗಿಲ್ಲ, ಕಲ್ಲಂಗಡಿ ಹಣ್ಣು ಬೇಕಾಗಿದೆ. ಪಾರಿಶ್ವನಾಥ್ ಭಗವಾನಿಗೆ ಕಲ್ಲಂಗಡಿ ಹಣ್ಣು ಬೇಕಾಗಿದೆ, ಮೋಸಂಬಿ ಹಣ್ಣು ಬೇಕಾಗಿಲ್ಲ. ನೋಡ್ಲಿಕ್ಕೆ ಒಂದೇ ತರ, ನೋಡೋ ತರ, ಸಿಪ್ಪೆ ತರ ಕಾಣಬೇಡಿ. ಸುಲಿದು ನೋಡಿದ್ರೆ ಕಣ್ಣೀರು ಬರ್ತದೆ, ಇವರ ಜೀವನ ಹೀಗೆ ಇದೆ. ಆಮೇಲೆ ಸುಲಿದು ನೋಡಿದ ಮೇಲೆ ಹೋಳ್ ಹೋಳು ಮನಸ್ಸು ಬೇರೆ ಬೇರೆ ಇದಾವೆ, ರಾಗಿದೆ, ದ್ವೇಷ ಇದೆ, ವೈರತ್ವ ಇದೆ, ನಿಂತಿದ ಮೇಲೆ ಹೊಟ್ಟೆ ತುಂಬೋದಿಲ್ಲ. ಇದು ಮೋಸಂಬಿ ತರ ಆಗಬೇಡಿ. ನೀವಾಗೋದಾದ್ರೆ ಕಲ್ಲಂಗಡಿ ಹಣ್ಣಾಗಿ ಮೇಲೆ ಒಂದೊಂದ್ ತರ ಬೇರೆ ಬೇರೆ ಆಗಿರೋ, ಆದ್ರೆ ಒಟ್ಟಿಗಾದ್ಮೇಲೆ ಕಲ್ಲಂಗಡಿ ಅಂತಾರಾಗಿ ತಿಂದ ಮೇಲೆ ಹೊಟ್ಟೆ ತುಂಬಬೇಕು, ಇನ್ನೊಬ್ಬರಿಗೆ ಆನಂದ ಸಿಗ್ಬೇಕು. ಈ ಹಣ್ಣಾಗಿ, ಕಲ್ಲಂಗಡಿ ಹಣ್ಣಾಗಿ. ಕಲ್ಲಂಗಡಿ ಹಣ್ಣು ಯಾವ ಹಣ್ಣು? ಅತ್ತೆ ಸೊಸೆ ಅಣ್ಣ ತಮ್ಮ ಸಮಾಜ ಮಿತ್ರ ಮಿತ್ರರು ಸಾಧು ಸಂತರು ಕೂಡ ಕಲ್ಲಂಗಡಿ ಹಣ್ಣಾಗ್ಬೇಕು, ಮೋಸಂಬಿ ಹಣ್ಣಾಗಬಾರ್ದು. ನೋಡಕ್ಕೆ ಒಂದೇ ತರ ಕಾಣಬಾರ್ದು. ಮಾನ ಬಂಧುಗಳೇ, ಇದೇ ನನ್ನ ಕ್ಷಮಾವಾಣಿಯಲ್ಲಿ ಒಂದು ರಿಕ್ವೆಸ್ಟ್ ಇದೆ, ಇದೇ ನನ್ನ ನಿವೇದನೆ ಇದೆ. ಇವತ್ತಿಂದ ನೀವು ಮೋಸಂಬಿ ಹಣ್ಣನ್ನ ಕೃಷ್ಣಾ ನದಿಯಲ್ಲಿ ಎಸಿರಿ, ಕಲ್ಲಂಗಡಿ ಹಣ್ಣು ತಗೊಂಬನ್ನಿ, ನಿಮ್ಮ ಕಂಠ ಒಣಗಿದ್ದ ತೃಪ್ತಿ ಮಾಡ್ತದೆ.
ಇಷ್ಟೇ ನಾ ಹೇಳುದು. ಇದಕ್ಕಿಂತ ಎಷ್ಟು ಉದಾಹರಣೆ ಕತ್ತಿ ಒಂದೊಂದು ಬಟ್ಟೆ ಹೇಳಿ. ಯಾರಾದ್ರ ಕಡೆ 2000 ರೂಪಾಯಿ ನೋಟಿದೆ, ನೋಟಿದೆ ಬಾ, ಎಷ್ಟರ ಕೂಡ 500 ರೂಪಾಯಿ ನೋಡ್ತು ಕೊಂಡ್ರಿ ಅಮ್ಮ. ಇಲ್ಲಿ ನೋಡಿ ನನ್ನ ಎರಡು ಬಾ, ಬಾರಪ್ಪ ನೀನ ಬಾ, ಯಾರೋ ಒಬ್ಬ ಬರ್ರಿ ಬನ್ನಿ. ಮನೆ ಒಂದೊಂದು ನೋಟು ಸಾಕು, ಎರಡು ದಿಗಂಬರ ಮುನಿಗಳು ಹಿಡಿಯೋದಿಲ್ಲ ಕೈ ನೋಟು, ದಿಗಂಬರ ಸಾಧುಗಳು ನೋಟ್ ಹಿಡಿಯೋದಿಲ್ಲ. ಯಾರಾದ್ರೂ ಒಬ್ಬ ಬನ್ನಿ ಇಲ್ಲಿ, ನೀನ ಬಾರಪ್ಪ, ಬಾ ಬಾ ಸುಕುಮಾರಾಜ್, ಇವ್ರ ಹೆಸರೇನು? ಅದೇ ಒಂದ್ 500 ರೂಪಾಯಿ ತೊಗೊಂಡು ಹೋಗ್ತಮ್ಮ, ಅವ್ರು ಕೊಡು. ಒಂದು ಜಾದು ತೋರಿಸ್ತೇನೆ ನಿಮಗೆ, ಕುತ್ಕೊಳ್ಳಿ ನೋಡಿ.